ನಮಸ್ತೆ, ಇದು your choice. ನೋಡಿದ್ರೆ ಲೈಫು ಚೇಂಜ್ ಆಗುತ್ತೆ. ನಮ್ಮ ಜೊತೆಲಿದ್ದಾರೆ Harish R ಅವರು. By education is a management and law professional. ಬೇರೆ ಬೇರೆ ಡೆಸಿಗ್ನೇಷನ್ಸ್, ಬೇರೆ ಬೇರೆ ಹೆಸರುಗಳಲ್ಲಿ ಕರಿತೀವಿ ಅವ್ರಿಗೆ. Mentor, strategist, author, consultant, top top designations ಅಲ್ಲಿ ವರ್ಕ್ ಮಾಡಿದ್ದಾರೆ. ಯಾವ ತರ ಡೆಸಿಗ್ನೇಷನ್ಸ್ ಅಂದ್ರೆ C E O, adjudicator, chairman, vice president, ಬೇರೆ ಬೇರೆ ಟಾಪ್ ಇಂಡಸ್ಟ್ರೀಸ್ ಅಂದ್ರೆ ಎನ್ ಜಿ ಒಸ್ ಇರ್ಬೋದು, education sector, spiritual field, corporate, rich and vast experience. ಅವ್ರು ಬಿಲೀವ್ ಮಾಡೋದೇನಂದ್ರೆ ಯೂನಿವರ್ಸಲ್ success ಇದ್ರೆ ನನ್ನ success ಇದೆ ಅದ್ರ ಜೊತೆಲಿ ಅಂತ. ಇನ್ನೊಂದು ಸ್ಪೆಷಾಲಿಟಿ ಏನಂದ್ರೆ ಯಾವತ್ತು ಫೇಮ್ಗೆ, ದುಡ್ಡಿಗೆ, ಪೊಸಿಷನ್ ಹಿಂದೆ ಹೋದವರೇ ಅಲ್ಲ, ಅವ್ರು ಯಾವ ತರ ನಡ್ಕೊಂತಾರಂದ್ರೆ ಅವೆಲ್ಲ ಅವರಿಂದನೇ ಬರಬೇಕು. ಸೊ ಇವರ ಒಂದು ಸಾಧನೆ ಗುರುತಿಸಿ ಇವರಿಗೆ ಹಲವು ಪ್ರಶಸ್ತಿಗಳು ಬಂದಿದೆ. ಅದರಲ್ಲಿ ಮುಖ್ಯವಾಗಿ ಔಟ್ಸ್ಟ್ಯಾಂಡಿಂಗ್ ರೊಟೇರಿಯನ್ ಅವಾರ್ಡ್, ಪ್ರಕೃತಿ ಬಂಧು, ರಾಜಋಷಿ, ಮ್ಯಾನೇಜ್ಮೆಂಟ್ ಗುರು. ಹರೀಶ್ ಸರ್, ಆತ್ಮೀಯವಾದ ಸ್ವಾಗತ ನಮ್ಮ ಕಾರ್ಯಕ್ರಮಕ್ಕೆ.
ನಮಸ್ಕಾರ ಎಲ್ಲ ayush tv ವೀಕ್ಷಕರಿಗೆ ನನ್ನ ನಮಸ್ಕಾರಗಳು.
ಹರೀಶ್ ಸರ್, ನಮ್ಮ ಕಾರ್ಯಕ್ರಮದಲ್ಲಿ ನಾವು ಇಂಡಿವಿಜುವಲ್ ಬಗ್ಗೆನೇ ಕೇಳ್ಕೊಂಡು ಹೋಗ್ಬಿಟ್ವಿ. ಇವತ್ತು ನಂದೊಂದು ಪ್ರಶ್ನೆ. ನಮ್ಮ ಭಾರತ ದೇಶ ನಮ್ಮ ಹತ್ರ ಇಲ್ದಿರುವಂಥ ವಸ್ತುನೇ ಇಲ್ಲ. ನ್ಯಾಚುರಲ್ ರಿಸೋರ್ಸಸ್ ಇರ್ಬೋದು, ಪಾಪ್ಯುಲೇಷನ್ ವೈಸ್ ಇರ್ಬೋದು, ನಮ್ಮ ಕಲ್ಚರು, ನಮ್ಮ ಟ್ರೆಡಿಷನ್ನು, ವರ್ಲ್ಡಲ್ಲಿ ಎಲ್ಲರಿಗಿನ್ನ ಬಿಫೋರ್ ಎಜುಕೇಶನ್ ಎಜುಕೇಟೆಡ್ ಯಾರಂದ್ರೆ ನಾವು ಇಂಡಿಯನ್ಸೇನೆ. ಅಗ್ರಿಕಲ್ಚರ್ ಯಾರಂದ್ರೆ ಫಸ್ಟ್ ನಾವೇನೆ. ಇಷ್ಟೆಲ್ಲ ಇದ್ರು ಇವತ್ತು ಯಾಕೆ ಒಂದು ವಿಶ್ವಗುರು ಆಗಿಲ್ಲ ಭಾರತ?
ಒಳ್ಳೆ ಪ್ರಶ್ನೆ. ಇಲ್ಲಿ ಏನಂದರೆ, India is very very rich, no doubt. ದೇವರು ಎಲ್ಲಪ್ಪ ನಡೆದಾಡಿದ್ದಾರೆ ಅಂದರೆ ಭಾರತದಲ್ಲಿ ನಡೆದಾಡಿದ್ದಾರೆ. ಇಂಥ ಶ್ರೀಮಂತವಾದಂಥ ದೇಶ ನಮ್ಮದು. ಆದರೆ ನಮಗೆ ಸ್ವಾತಂತ್ರ್ಯ ಇನ್ನೂ ಸಿಕ್ಕಿಲ್ಲ. ನಾವೇನು ತಿಳ್ಕೊಂಬಿಟ್ಟಿದ್ವಿ ನಮ್ಗೆ ಸ್ವಾತಂತ್ರ್ಯ ಸಿಕ್ಕಿದೆ ಅಂತ. ಎಲ್ಲಿ ಸಿಕ್ಕಿದೆ ಸ್ವಾತಂತ್ರ್ಯ? ನಮ್ಗೆ ಇವತ್ತಿನವರೆಗೂ ಫ್ರೀಡಮ್ ಇಲ್ಲವೇ ಇಲ್ಲ. ಉದಾಹರಣೆ ಕೊಡ್ತೀನಿ, ಬೇರೆದು ಬೇಡ, ನಮ್ಮ ಆಯುಷ್ ಸಿಸ್ಟಮೆಲ್ಲ ಕೊಡ್ತೀನಿ, ಯಾಕಂದ್ರೆ ayush tv ಇರೋದ್ರಿಂದ ಅದನ್ನೇ ಕೊಡ್ತೀನಿ ನಾನು. ಗೂಗಲಲ್ಲಿ ನೀವೇ ಟೈಪ್ ಮಾಡಿ ಓಲ್ಡೆಸ್ಟ್ ಮೆಡಿಸಿನ್ ಸಿಸ್ಟಮ್ ಅಂತ ನೀವು ಟೈಪ್ ಮಾಡಿದ್ಕೂಡಲೇ ಬರೋದು ಆಯುರ್ವೇದ, ಒಂದು ಪಾಯಿಂಟು. ಸೆಕೆಂಡು, ಧನ್ವಂತರಿ ದೇವರು ನಮ್ಮವರು, ವೇದದಿಂದ ಬಂದಿರೋದು, ದೇವರಿಂದ ಬಂದಿರುವಂಥದ್ದು ಸಿಸ್ಟಮ್ಮು ನಮ್ಮ ಆಯುರ್ವೇದ. ಅಥವಾ ಸಿದ್ಧ ಅಗಸ್ತ್ಯ ಮನ ಋಷಿಗಳು ಕೊಟ್ಟಿರುವಂಥದ್ದು. ಒಂದೊಂದು ಸಿಸ್ಟಮ್ ಅದ್ಭುತ. ನೀವು ಯುನಾನಿ ತೊಗೊಳ್ಳಿ, ಕಲ್ಚರ್ ಬೇಸ್ಡ್ ಇದೆ. ಹೋಮಿಯೋಪತಿ ತೊಗೊಳ್ಳಿ, ಕಲ್ಚರ್ ಬೇಸ್ಡ್ ಅಂದರೆ ಪ್ರಕೃತಿಗೆ ಲಿಂಕ್ ಆಗಿರುವಂತಹ ಸಿಸ್ಟಮ್ ಅದು. ಯೋಗ ನ್ಯಾಚುರೋಪತಿ ಬಗ್ಗೆ ಮಾತಾಡೋಂಗೇ ಇಲ್ಲ, ಅದು ಶಿವ ಪರಮಾತ್ಮ ಕೊಟ್ಟಿರುವಂಥದ್ದು. ಇಂಥ ಪವರ್ಫುಲ್ ಸಿಸ್ಟಮು ಆಯುಷ್ ಸಿಸ್ಟಮು. ಎಲ್ಲಿದೆ ಸ್ವಾತಂತ್ರ್ಯ? ಆಯುಷ್ ಸಿಸ್ಟಮ್ಗೆ ನಾವು ಪ್ರಾಕ್ಟೀಸ್ ಮಾಡೋದಕ್ಕೆ ಎಲ್ಲಿದೆ ನಮ್ಮ ಫ್ರೀಡಮ್ಮು? ದುರಂತ ಏನು ಗೊತ್ತಾ, ಎಲ್ಲ ಸಿಸ್ಟಮು ಗ್ರೇಟು. ನಾನು ಇದಕ್ಕೊಂದು ಉದಾಹರಣೆ ಮುಖಾಂತರ ಕೊಟ್ಬಿಡ್ತೀನಿ. ಇವಾಗ ನಮ್ಮ ಸೌತ್ ಇಂಡಿಯನ್ ಮೀಲ್ಸ್ ಇದೆಯಲ್ಲ, ಬ್ಯೂಟಿಫುಲ್ಲು. ಯಾರೋ ನೀವು ಇವತ್ತು ಹೋಟ್ಲಿಗೆ ಹೋದಾಗ ಸೌತ್ ಇಂಡಿಯನ್ ಮೀಲ್ಸ್ ಅಂದ್ಕೊಳ್ಳಿ, ಏನೇನು ಐಟಮ್ಸ್ ಬರುತ್ತೆ, ಡೈಲಿ ಮಧ್ಯಾಹ್ನ ಅಷ್ಟು ಊಟ ಮಾಡಿದ್ರೆ ಏನು ಕಾಯಿಲೆನೂ ಬರಲ್ಲ. ಏನಕ್ಕೆ ಅಂದರೆ ಏನೇನು ಬೇಕು ಶರೀರಕ್ಕೆ, ವಿಟಮಿನ್ಸು, ಮಿನರಲ್ಸು, ಪ್ರೋಟೀನ್ಸು, ಪ್ರೋಬಯೋಟಿಕ್ಸು ಎಲ್ಲನೂ ಇರುತ್ತೆ ಅದರಲ್ಲಿ. ಫುಲ್ ಸೆಟ್ ಇದೆ ಮೀಲಲ್ಲಿ. ಬಟ್ ಮೇನ್ ಕೋರ್ಸ್ ಏನಲ್ಲಿ? ರೈಸು. ಅನ್ನಪೂರ್ಣೇಶ್ವರಿ ಅಂತೀವಿ ಹೊರ್ತು ರಾಗಿ ಪೂರ್ಣೇಶ್ವರಿ, ಗೋಧಿ ಪೂರ್ಣೇಶ್ವರಿ ಅಥವಾ ಓಟ್ಸ್ ಪೂರ್ಣೇಶ್ವರಿ ಅನ್ನಲ್ಲ. ಅಂದರೆ ಅರ್ಥ ಮಾಡ್ಕೊಳ್ಳಿ, ತಾಯಿ ಅನ್ನಪೂರ್ಣೇಶ್ವರಿ. ಸುಮ್ಮನೆ ಊಟ ಮಾಡಿ, ಅನ್ನ ತಿಂದರೆ ನಾನು ದಪ್ಪ ಆಗ್ಬಿಡ್ತೀನಿ, ಅನ್ನ ತಿನ್ನಬಾರ್ದು, ಫಾಲೋ ಮಾಡ್ತೀವಿ ಅದನ್ನು. ಹಿಂದೆ ಏನು ಕೊಟ್ಟಿರೋ ಸಿಸ್ಟಮು ಬ್ಲೈಂಡಾಗಿ ಫಾಲೋ ಮಾಡಿ, because ಎಲ್ಲನೂ scientific based, nature supported based, ದೇವರು ಹೇಳಿರೋವಂಥದ್ದು. ಸೊ ಇಲ್ಲೇನಾಗುತ್ತೆ, ಒಂದು ಸೌತ್ ಇಂಡಿಯನ್ ಮೀಲ್ಸಲ್ಲಿ ಪಲ್ಯ ಇದೆ, ಹಪ್ಪಳ ಇದೆ, ಪಾಯಸ ಇದೆ, ಅಂದರೆ ಸ್ವೀಟ್ ಇದೆ, ಅಂಶ ಇದೆ, ರೈಸ್ ಇದೆ, ಅದರಲ್ಲೂ ಹುಳಿ ಇದೆ, ಸಾಂಬಾರು, ತಿಳಿಸಾರು, ಮಜ್ಜಿಗೆ, ಮೊಸರು ಎಲ್ಲನೂ ಇದೆ. ಮೇನ್ ಕೋರ್ಸ್ ಜೊತೆ ಒಂದು ಕಡೆ ಇನ್ನೊಂದು ಏನಿದೆ ಗೊತ್ತಾ, ಉಪ್ಪಿನಕಾಯಿ ಇದೆ. ಉಪ್ಪಿನಕಾಯಿ ಏನು ಫ್ರಾಗ್ಮೆಂಟೆಡು ಅಂದರೆ ಪ್ರೋಬಯೋಟಿಕ್ಸ್ ಇರುತ್ತೆ ಅದರಲ್ಲಿ, ಡೈಜೆಷನ್ ತುಂಬ ಒಳ್ಳೆಯದು. ಜಾಸ್ತಿ ಇದೆಯಾ? ಸ್ವಲ್ಪ ಇದೆ. ನಮ್ಮ Ayush system main course very very important. Ayush ಸಿಸ್ಟಮ್ನ ಮೇನ್ ಕೋರ್ಸ್ ಇಟ್ಕೊಳ್ಳಿ. ಉಪ್ಪಿನಕಾಯಿಯಾಗಿ ಮಾಡರ್ನ್ ಸೈನ್ಸ್ ಬೇಕೇ ಬೇಕು. ಬೇಡಪ್ಪ ನನಗೆ ಮಾಡರ್ನ್ ಸೈನ್ಸ್ ಅಂದರೆ ನೋ, it's not possible, ಅದನ್ನೂ ಬೇಕದು. ಆದರೆ ಮೇನ್ ಕೋರ್ಸ್ ಆಯುಷ್ ಇರಬೇಕು. ಆದರೆ ಇವತ್ತು ಏನಾಗಿದೆ, ಉಪ್ಪಿನಕಾಯಿ ಮೇನ್ ಕೋರ್ಸ್ ಆಗಿಬಿಟ್ಟಿದೆ. ಬೇರೆದು ಉಪ್ಪಿನಕಾಯಿ ಜಾಗದಲ್ಲೂ ಅಲ್ಲ, ಎಲ್ಲೂ ಇಲ್ಲವೇ ಇಲ್ಲ ಸಿಸ್ಟಮ್ಮು. ಯಾಕೆ? ಯಾರಿದು ಮಾಡಿರೋದು? ನಾವುಗಳೇ ಮಾಡಿರೋದು. ಇನ್ನು ಪೊಲಿಟಿಕಲ್ ಸಿಸ್ಟಮ್ ಬಂತಪ್ಪ. ಪೊಲಿಟಿಕಲ್ ಸಿಸ್ಟಮ್ಮು ಯಾವ್ದನ್ನ ಫಾಲೋ ಮಾಡ್ತಿರೋದು? ಬ್ರಿಟಿಷರು ಕೊಟ್ಟಿರೋದು. ನಮಗೆಲ್ಲಿದೆ ಫ್ರೀಡಮು? ಎಜುಕೇಷನ್ ಸಿಸ್ಟಮು ಯಾರ್ದು ಫಾಲೋ ಮಾಡ್ತೀವಿ? ಗುರುಕುಲ ಸಿಸ್ಟಮ್ ನೋಡಿ, ಎಜುಕೇಷನಲ್ಲೇ ಹೇಳ್ತೀನಿ ನಾನು. ಒಬ್ಬ ಸ್ಟೂಡೆಂಟ್ ಗುರುಕುಲದಲ್ಲಿ ಗುರು ಮುಂದೆನೇ ಇರ್ತಾನೆ. ಬೆಳಗ್ಗೆ ಎದ್ದೇಳೋದ್ರಿಂದ ಹಿಡಿದು ಅವ್ನು ಊಟ ಮಾಡೋದ್ರಿಂದ ಹಿಡಿದು ಅವ್ನ ಲೈಫ್ ಸ್ಟೈಲಿಂದ ಹಿಡಿದು ಎಲ್ಲನೂ ಗುರು ಅಬ್ಸರ್ವ್ ಮಾಡ್ತಿರ್ತಾನೆ. ಅಲ್ಲಿ ನಮ್ಮಲ್ಲಿ ಹೆಂಗೆ ಟ್ರೈನಿಂಗ್ ಕೊಡ್ತಿದ್ರು ಅಂದರೆ, ಹೋಮ್ವರ್ಕ್ ಇತ್ತ? ಇಲ್ಲ. ಕ್ಲಾಸ್ ವರ್ಕ್ ಇತ್ತ? ಇಲ್ಲ. ಟೆಕ್ಸ್ಟ್ ಬುಕ್ ಇತ್ತ? ಇಲ್ಲ. ಸೂತ್ರಗಳು ಅಂತಿರೋದು. ನಾನು ಸಂಸ್ಕೃತದಲ್ಲಿ ಎಕ್ಸ್ಪರ್ಟ್ ಅಲ್ಲ, ಹಂಗೂ ಹೇಳ್ತೀನಿ. ಯೋಗ ಅಂದರೆ ಏನು ಅಂದರೆ ಪತಂಜಲಿ ಮಹರ್ಷಿ ಇದರಲ್ಲಿ ಯೋಗ ಚಿತ್ತವೃತ್ತಿ ನಿರೋಧ ಅಂತಾರೆ. ಅಂದರೆ ಥಾಟ್ಸ್ ಇಲ್ದಿರೋಂಥ ಸ್ಥಿತಿಲಿದ್ದರೆ ನೀನು ಯೋಗಿ, ಮುಗೀತಲ್ಲಿಗೆ.
ನೀವು ಅದನ್ನು ಹೆಂಗೆ ಮಾಡೋದು ಅನ್ನೋದು ನಮ್ಮ ಕೋರ್ಸ್ ಹೆಂಗಿತ್ತು ಅಂದರೆ ಗುರುಕುಲ್ ಸಿಸ್ಟಮು ಆ್ಯಕ್ಷನ್ ಬೇಸ್ಡ್ ಇತ್ತು, ಥಿಯರಿ ಕಮ್ಮಿ. ನಮ್ಮಲ್ಲಿ ಸೂತ್ರಗಳು ಒಂದೊಂದು ಬುಕ್ ಇಷ್ಟೇ ಇರೋದು, ಇಷ್ಟಪ್ಪ ಬುಕ್ಸ್ ಇಲ್ಲ. ಯಾಕಂದರೆ ಥಿಯರಿಗೆ ಇಂಪಾರ್ಟೆನ್ಸ್ ಕೊಟ್ಟಿಲ್ಲ, ಪ್ರಾಕ್ಟಿಕಲ್ ಕೊಟ್ಟರು. ಆಮೇಲೆ ಅದಕ್ಕೆ ಸರ್ಟಿಫಿಕೇಟ್ ಮಾಡ್ಬಿಟ್ಟು ಇವ್ನು ಪಾಸ್ ಆಗಿದೆ ಅಂತ ಯಾರು ಹೇಳೋದಲ್ಲಿ, ಮೂರೊತ್ತು ಅಬ್ಸರ್ವ್ ಮಾಡ್ತಿದ್ದಂತಹ ಗುರುಗಳು ಅವನಿಗೆ yes you are qualified for the next stage, now you can go, you can rule this. ಆಮೇಲೆ ನಿನ್ಗೆ ಏನು ಇಷ್ಟ ಅನ್ನೋದು ನನ್ಗೆ ಗೊತ್ತು, ಈ ಫೀಲ್ಡಲ್ಲೇ ಹೋಗು ಅಂತ ಅವರು ಸಜೆಸ್ಟ್ ಮಾಡೋರು. ಅರ್ಜುನ್ಗೆ ಬಿಲ್ಲು ಬಾಣ ಬೇಡಪ್ಪ ನೀನು ಕತ್ತಿ ಇಟ್ಕೊ ಅಂದಿದ್ರೆ ಅವ್ನು ಹೆಂಗೆ ಫೇಮಸ್ ಆಗೋನು ಗೊತ್ತು ಗುರುಗಳ್ಗೆ ಏನು ಮಾಡಬೇಕು ಅಂತ. ಇವತ್ತೇನಾಗಿದೆ ಅಲ್ಲಿ ಬ್ರಿಟಿಷ್ ಸಿಸ್ಟಮು, ಗುರು ಟ್ರೈನಿಂಗ್ ಕೊಡೋರು ಯಾರು, ಪೇಪರ್ ಕರೆಕ್ಷನ್ ಮಾಡೋರು ಯಾರು, ಮಾರ್ಕ್ಸ್ ಹಾಕೋರು ಯಾರು, ಕಂಪ್ಯೂಟರ್ ಫೀಡ್ ಮಾಡೋರು ಯಾರು, ಅದು ಯಾರು ಏನೇನು ಮಾಡ್ತಾರೋ ಏನು ಕೇಳ್ತಾನೆ ಆ ಹುಡುಗ ರಿಯಲಾಗಿ ಅವನ ಆ್ಯಟಿಟ್ಯೂಡ್ ಸರಿ ಇದೆಯಲ್ಲೋ ಯಾರು ಗೊತ್ತು. ಇವತ್ತು ಎಷ್ಟು ಜನ ನಾವು ನಿಯತ್ತ ಪಾಸ್ ಆಗಿದ್ದೀವಿ ಯೋಚನೆ ಮಾಡಿ, ಎದೆ ಇಟ್ಕೊಂಡು ಹೇಳಿ, ಆನ್ಸರ್ ನಿಮ್ಮಲ್ಲೇ ಇದೆ. ಓಕೆ, ನೀವು ಪಾಸಾಗಿ ಡಿಸ್ಟಿಂಕ್ಷನ್ ಹೈಲಿ ಬ್ರಿಲಿಯಂಟ್ ಆದರೆ ಆ್ಯಟಿಟ್ಯೂಡ್ ಸರಿ ಇದೆಯಾ? ಆ್ಯಟಿಟ್ಯೂಡ್ ಗುರ್ತಿಸೋ ಗುರ್ತಿಸೋದು ಯಾರಲ್ಲೇ? ನಿಮ್ಮ ಗುರುಗಳು ಲೈವಾಗಿ ನೋಡ್ತಿರ್ತಾರೆ. ಆ್ಯಟಿಟ್ಯೂಡ್ನ ಕರೆಕ್ಷನ್ ಮಾಡಿ ಒಂದು ಸ್ಟೇಜ್ ತಂದು ಆಮೇಲೆ ಫೀಲ್ಡಿಗೆ ಬಿಡ್ತಿದ್ದು ಗುರುಕುಲ್ ಸಿಸ್ಟಮ್. ಎಜುಕೇಷನ್ ಸಿಸ್ಟಮು ನಮ್ಗೆ ಫ್ರೀಡಮ್ ಇಲ್ಲ. ಓಕೆಪ್ಪ, ಅಗ್ರಿಕಲ್ಚರ್ ವಿಷಯ ಬಂತು. ಆರ್ಗ್ಯಾನಿಕ್ ರೀ ನಮ್ಮದು, ಪ್ಯೂರ್ ಆರ್ಗ್ಯಾನಿಕ್. ಇವತ್ತೆಲ್ಲ ಆರ್ಗ್ಯಾನಿಕ್ ಎಲ್ಲ ಕೆಮಿಕಲ್ಲು ಪೆಸ್ಟಿಸೈಡ್ಸ್ ಯಾರು ತಂದಿದ್ದು? ಮತ್ತೆ ಹೊರಗಡೆಯಿಂದ ಬಂದಿದ್ದು. ನಮಗೆ ಏನೇನು ಬೇಕು ಅನ್ನೋದನ್ನೆಲ್ಲವನ್ನು ತಿಳ್ಕೊಂಡು ಇವನ್ ಕಟ್ ಮಾಡಿದ್ರೆ ಇವ್ರು ನಮ್ಮ ಕಂಟ್ರೋಲಲ್ಲಿ ಇರ್ತಾರೆ ಅಂತ ಬ್ಯೂಟಿಫುಲ್ಲಾಗಿ ಅವ್ರು ನಮ್ಗೆ ಇಂಜೆಕ್ಟ್ ಮಾಡಿದ್ರು ಫಾರಿನರ್ಸು. ಇವತ್ತು ನಮ್ಗೆ ರೂಲ್ ಮಾಡಿದ್ರು ಫಾರಿನರ್ಸೇ. ನಮ್ಗೆ ಇಂಡಿವಿಜುವಲ್ ಏನಿದೆ ಇವಾಗ ನೋಡಿ, ನಾನೊಂದು ಮಾತು ಹೇಳ್ತೀನಿ, ಬಿಸ್ನೆಸ್ ಮಾಡ್ಬೇಕಪ್ಪ ನಾನು. ಬಿಸ್ನೆಸ್ ಮಾಡಬೇಕು ಅಂದರೆ ನನಗೆ ಬಿಸ್ನೆಸ್ ಮಾಡಬೇಕು ಅನ್ನೋದು ಹುಚ್ಚಿರಬೇಕು. ಆಮೇಲೆ ಯಾವ ಫೀಲ್ಡಲ್ಲಿ ಹೋಗ್ಬೇಕು ಅನ್ನೋದು ನನಗೆ ಪ್ಯಾಷನ್ ಇರಬೇಕು, ಅದು ನಾನು ಫಾಲೋ ಮಾಡಬೇಕು. ಇಲ್ಲಪ್ಪ, if you want to do business you have to do M B A ಅಂತ ಒಂದು ಕ್ರಿಯೇಟ್ ಮಾಡಿಬಿಟ್ರು. ಆಯ್ತಪ್ಪ, ಎಮ್ ಬಿ ಎ ಮಾಡಬೇಕು. ನನ್ನ ಏಜ್ ಎಷ್ಟು? ಡಿಗ್ರಿ ಮಾಡಬೇಕು, ಮುಗಿಸ್ಕೊಂಡು ಹೊರಗಡೆ ಬರೋಷ್ಟರಲ್ಲಿ ಇಪ್ಪತ್ತೊಂದು ಇಪ್ಪತ್ತೆರಡು ವರ್ಷ ಆಗುತ್ತೆ. ಮತ್ತೆ ಎರಡು ವರ್ಷ ಎಮ್ ಬಿ ಎ ಅದು ಮುಗಿಸ್ಕೊಂಡು ಬರೋಷ್ಟರಲ್ಲಿ ಬ್ಯೂಟಿಫುಲ್ ಏಜ್ ಹೊಂಟೋಯ್ತಲ್ರಿ ಎಜುಕೇಷನ್ ಸಿಸ್ಟಮ್ಗೆ. ಅವ್ನು ಎಮ್ ಬಿ ಎ ಮುಗಿಸ್ಕೊಂಡು ಹೊರಗಡೆ ಬರೋಷ್ಟರಲ್ಲಿ ಅವ್ನು ಕನ್ಫ್ಯೂಷನ್ ಆಗ್ಬಿಡ್ತೈತೆ, ಏನು ಮಾಡಬೇಕು ಏನು ಮಾಡಬಾರ್ದು ಅಂತ. ಆ ಥರ ನಾವು ಒಳಗಡೆ ಇಂಜೆಕ್ಟ್ ಮಾಡ್ಬಿಟ್ಟಿರ್ತೀವಿ ಬೇಸ್ಡ್ ಆನ್ the syllabus. ಅವ್ರು ಪಾಠ ಮಾಡೋರು ಯಾರು? ಪ್ರೊಫೆಸರ್ಸ್. ಅವ್ರು ಬಿಸ್ನೆಸ್ಸೇ ಮಾಡಿರಲ್ಲ. ಅವ್ರು ಬಂದ್ಬಿಟ್ಟು ನಮಗೆ ಇನ್ನು ಮಜಾ ಹೇಳ್ತೀನಿ, ನಂಗೆ ಗೊತ್ತಿರೋರನ್ನೇ, ಅವ್ರು ಫೈನಾನ್ಷಿಯಲಿ ಎಕ್ಸ್ಪರ್ಟು, ಒಳ್ಳೆ ಟ್ರೈನಿಂಗ್ ಕೊಡ್ತಾರೆ. ಮಂತ್ ಎಂಡ್ ಆಗೋಷ್ಟ್ರಲ್ಲಿ ಜಾಬಲ್ಲಿ ದುಡ್ಡಿರಲ್ಲ ಅವ್ರ ಹತ್ರ. ಅವರು ಸ್ಯಾಲ್ರಿ ಯಾರ ಹತ್ರ ಇಸ್ಕೊಳ್ತಾರೆ ಗೊತ್ತಾ? ಆ ಕಾಲೇಜಿನ ಚೇರ್ಮನ್ ಅವ್ರು ಫೋರ್ತ್ ಸ್ಟ್ಯಾಂಡರ್ಡ್ ಡ್ರಾಪ್ ಔಟು, ಹೆಸ್ರು ಹೇಳ್ಕೋವಲ್ಲ ಯಾವ ಕಾಲೇಜು ಅಂತ. ಅವ್ರಿಗೆ ಫೈನಾನ್ಷಿಯಲಿ ಹೆಂಗೆ ದುಡ್ಡು ಮಾಡಬೇಕು ಅನ್ನೋದು ಅವ್ರಿಗೆ ಗೊತ್ತು, ಇವ್ರಿಗೆ ಹೆಂಗೆ ಪಾಠ ಮಾಡಬೇಕು ಅಂತ ಗೊತ್ತು. ದುರಂತ ಹುಡುಗ ಒಬ್ಬ ಬಿಸ್ನೆಸ್ ಮಾಡ್ಬೇಕಂತಿರೋನು, ಅವನು ಪಾಠ ಮಾಡೋರು ಯಾರ ಹತ್ರ ಕೇಳಬೇಕು ಏನು ಅನ್ನೋದು ಅವ್ನಿಗೆ ಗೊತ್ತಿಲ್ಲ. ಚೇರ್ಮನ್ ಪಾಠ ಮಾಡ್ಬೇಕಾಗಿರೋದು, ಬಟ್ ಆ್ಯಕ್ಚುಲಿ ಮಾಡ್ತಾರೆ professor is a failure in life. ಏನು ಸಿಸ್ಟಮ್ಮು?
ಏನಾಗಿದೆ, ನಮಗೆ ಸ್ವಾತಂತ್ರ್ಯ ಸಿಕ್ಕಲೇ ಇಲ್ಲ. ಇವಾಗ ನಾವು ಏನಾದ್ರು ಕೆಲಸ ಮಾಡಿಸ್ಕೋಬೇಕಪ್ಪ, ನಾವು ಅಪಾಯಿಂಟ್ ಮಾಡಿರೋದು ಯಾರನ್ನ, ಮಿನಿಸ್ಟರ್ ಇರ್ಬೋದು, ಹೂವರ್ it may be. ಅಲ್ಲಿ ಹೋದಾಗ ನಾವು ಕೈ ಹಿಂದೆ ಯಾಕೆ ಕಟ್ಕೊಂಡು ನಿಂತ್ಕೊಳ್ತೀವಿ? ಸಾಹೇಬ್ರೆ ಅಂತ ಯಾಕಂತೀವಿ? It is his duty to do the work. It is not my work, it is the work of the people. For that he has been appointed. ಗೌರ್ಮೆಂಟ್ಗೆ ಹೋಗ್ತೀವಿ, I A S officer ಇರ್ಬೋದು ಅಥವಾ K A S, whoever it may be, ಅವ್ನಿಗೆ ಎಲ್ಲ ರೀತಿಯ ಒಂದು ಸವಲತ್ತು ಯಾಕೆ ಕೊಟ್ಟಿದ್ದೀವಿ ಅಲ್ಲಿ? ನಮ್ಗೆ ಸೇವೆ ಮಾಡಲಿ, ದೇಶಕ್ಕೆ ಸೇವೆ ಮಾಡಲಿ ಅಂತ. ಅಲ್ಲೋಟು ಸಾಹೇಬ್ರು ಒಂದು ಸಾಹೇಬ್ರು ಒಂದು ಅಪಾಯಿಂಟ್ಮೆಂಟ್ ಬೇಕು, ಟೈಮ್ ಏನು ರೀ? ಎಲ್ಲಿದೆ ಸ್ವಾತಂತ್ರ್ಯ ನಮಗೆ? ಇವತ್ತು ನಾನು ಹೇಳ್ತೀನಿ, ನಮ್ಮ ಚಾನಲಲ್ಲೇ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂತ ಹೋದಾಗ ಪರ್ಮಿಷನ್ಗಳು ಗೌರ್ಮೆಂಟಲ್ಲಿ ನಾವು ಎಷ್ಟು ಪರ್ಮಿಷನ್ ತೊಗೋಬೇಕು, ಆ್ಯಂಡ್ ಪರ್ಮಿಷನ್ ಕೊಟ್ಟು ಅವ್ರಿಗೆಲ್ಲ ಪವರಲ್ಲಿ ಅವ್ರು ನಮ್ಗೆ ಡಿಕ್ಟೇಟ್ ಮಾಡ್ತಾರೆ, ಮತ್ತೆ ನಾವು ದೇಶಕ್ಕೆ ನಾವು ಒಳ್ಳೇದು ಮಾಡಬೇಕು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಆಯುಷ್ ಸಿಸ್ಟಮ್ಮು ಮೊದಲು ಮೇನ್ ಕೋರ್ಸ್ ಆಗಬೇಕು, ಜೊತೆಲಿ ಮಾಡ್ರನ್ ಸೈನ್ಸು ಇರಬೇಕು, ಉಪ್ಪಿನಕಾಯಿ ಆಗಬೇಕು. ಅದು ಬಿಟ್ಬಿಟ್ಟು ರಿವರ್ಸ್ ಮಾಡಿ ಎಲ್ಲರೂ ಆರೋಗ್ಯನೂ ಇವತ್ತು ಹೋಗ್ಬಿಟ್ಟಿದೆ. ಸೊ ಇಲ್ಲಿ ಏನಾಗುತ್ತೆ ಅಂದರೆ, ನಮ್ಮ ದೇಶ ಲಿಫ್ಟ್ ಆಗಬೇಕು ಅಂದರೆ first we should have the freedom to do actually what I'm suppose to do good for the people. ಇದಾಗೋವರೆಗೂ ನಮ್ಮ ದೇಶ ಲಿಫ್ಟ್ ಆಗೋಕ್ಕೆ ಸಾಧ್ಯನೇ ಇಲ್ಲ. ಪಾಪ ಮಹಾತ್ಮ ಗಾಂಧೀಜಿಯವರು ನಮಗೆ ಅಂತ ಬಾರಕ್ಕೆ ಬಂದರು, ಅವ್ರಿಗೇನು ಮಾಡಿದ್ವಿ ನಾವು? This is difficult. ಆಮೇಲೆ ಇನ್ನೊಂದು ವಿಚಾರ ಹೇಳ್ತೀನಿ, ಯಾರು ಒಬ್ಬ ಒಂದು ಒಳ್ಳೆ ಕೆಲಸ ಮಾಡೋಕ್ಕೆ ಅಂತ ಬಂದಾಗ ಫಸ್ಟ್ ಏನಾಗುತ್ತೆ ಗೊತ್ತಾ? ಅವನು ಹಾಳಾಗೋದಕ್ಕೇ ಎಲ್ಲ ರೀತಿಯ ಸಿಸ್ಟಮ್ ವರ್ಕ್ ಆಗುತ್ತೆ. ಯಾರೋ ಒಬ್ರು ಲಿಫ್ಟ್ ಮಾಡಕ್ಕೆ ಬರ್ತಾನೆ, ಒಂದು ಸಂಸ್ಥೆನ ಲಿಫ್ಟ್ ಮಾಡ್ಬೇಕು ಅಂತ ಬಂದಿದ್ದ ಕೂಡಲೇ ಸಂಸ್ಥೆ ಓನರಿಂದ ಹಿಡಿದು ಆಮೇಲೆ ಅಲ್ಲಿರುವಂಥ ಮೇನ್ ಪರ್ಸನ್ಸ್ ಎಲ್ಲರೂ ಅವನು ಡೆಸ್ಟ್ರಾಯ್ ಮಾಡಕ್ಕೆ ಹೋಗ್ತಾರೆ. ಯಾಕಂದರೆ ಇವ್ನು ಲಿಫ್ಟ್ ಮಾಡಿ ಇವನೇ ಲಿಫ್ಟ್ ಆಗ್ಬಿಡ್ತಾನೆ ಅಂತ. This is the psychology. Freedom ಎಲ್ಲಿದೆ? ನೀವು ದೇಶದಲ್ಲಿ ತೊಗೊಳಪ್ಪ, ಯಾವುದೇ ಒಂದು ಪೊಲಿಟಿಕಲ್ ಪಾರ್ಟಿ ಅವನು ಒಳ್ಳೆ ವರ್ಕರ್ ಇದ್ದ, ಫಸ್ಟ್ ಅವ್ನು ಡೆಸ್ಟ್ರಾಯ್ ಮಾಡೋದಕ್ಕೆ ವರ್ಕ್ ಆಗುತ್ತೆ. ಗೌರ್ಮೆಂಟ್ ಆರ್ಗನೈಸೇಷನ್ ಯಾರು ಚೆನ್ನಾಗಿ ಕೆಲಸ ಮಾಡ್ತಾನೆ ಅವ್ನು ಗ್ಯಾರಂಟಿ ಅವ್ನು ಲಿಫ್ಟ್ ಆಗಲ್ಲ ಅವನು. Then where is the freedom? So think about it.
ತುಂಬಾ ಚೆನ್ನಾಗಿ ಹೇಳಿದ್ರಿ ಸರ್. ಲಾಟ್ ಆಫ್ ಥಿಂಗ್ಸ್ ಇತ್ತು ಇದ್ರಲ್ಲಿ, ತುಂಬಾ ಅರ್ಥ ಮಾಡ್ಕೊಳ್ಳೋಕ್ಕೆ ತುಂಬಾ ವಿಷಯ ಇತ್ತು. ಸೆಂಟ್ರಲ್ಲಿ ಸ್ವಲ್ಪ ಬಿಸ್ನೆಸ್ ಬಗ್ಗೆನೂ ಹೇಳಿದ್ರಿ ಸರ್.
ಹ್ಞೂ
ನಂದು ನೆಕ್ಸ್ಟು ಪ್ರಶ್ನೆ ಬಂದು ಬಿಸ್ನೆಸ್ ಬಗ್ಗೆ ಸರ್. ಈಗ ಒಂದು ಬಿಸ್ನೆಸ್ ಮ್ಯಾನ್ಗೆ ಮೋಸ್ಟ್ ಡಿಫಿಕಲ್ಟ್ ಆಸ್ಪೆಕ್ಟ್ ನನಗೆ ಗೊತ್ತಿರಂಗೆ, ಎಷ್ಟು ರಿಸ್ಕ್ ತೊಗೊಬೇಕು, ಯಾವಾಗ ಲೈಕ್ ಎಲ್ಲೋ ಒಂದು ಕಡೆ ಫುಲ್ ಸ್ಟಾಪ್ ಹಾಕಿ ಸಾಕು, ಇದ್ರ ಮೇಲೆ ನಾನು ಲಾಸ್ನ ಬರ್ನ್ ಮಾಡಬಾರ್ದು ಅಂತ ಒಂದು ಮೈಂಡ್ ಸೆಟ್ ಮಾಡ್ಕೊಬೇಕು, ಆ ಪಾಯಿಂಟ್ನ ಹೆಂಗೆ ಕಂಡಿಡ್ಕೊಳ್ಳೋದು ಸರ್?
ಹ್ಞೂ ನೋಡಿ, ಬಿಸ್ನೆಸ್ ಅನ್ನೋದು ಫಸ್ಟ್ ಆ್ಯಂಡ್ ಫೋರ್ಮೋಸ್ಟು ಫೌಂಡೇಶನ್ ಬಂದ್ಬಿಟ್ಟು ಹುಚ್ಚು ಪ್ಯಾಷನ್ ಇರಬೇಕು. ಆ ಹುಚ್ಚು ಪ್ಯಾಷನ್ ಹಿಂದೆ ನಾವು ಹೋಗ್ಬೇಕು ಹೊರತು ದುಡ್ಡು ಮಾಡೋಕ್ಕೆ ಅಂತ ಹೋಗಬೇಡಿ.
ಸೆಕೆಂಡ್ ಪಾಯಿಂಟು, ಏನೇ ಬಿಸ್ನೆಸ್ ಮಾಡ್ತಿದ್ರು ಕೂಡ ಆ ಬಿಸ್ನೆಸ್ಸು ಬೇರೆಯವ್ರಿಗೆ ಒಳ್ಳೇದು ಮಾಡುವಂಥ ಬಿಸ್ನೆಸ್ಸೇ ಆಗಿರಬೇಕು ಹೊರತು ಬೇರೆಯವ್ರು ಕೆಟ್ಟದ್ದು ಮಾಡಿ ನಾನು ದುಡ್ಡು ಮಾಡ್ತಿದ್ದೀನಿ ಅಂದರೆ ನೀವು ದುಡ್ಡು ಮಾಡೋ ಜೊತೆಲಿ ಎಲ್ಲಾನು ಕಳೆದ್ಕೊಂಡ್ಬಿಡ್ತೀರ. Health, ಫ್ಯಾಮಿಲಿ, ನೆಮ್ಮದಿ, ಪೀಸು ಎಲ್ಲ ಕಳ್ಕೊಂಡ್ಬಿಡ್ತೀರ. ಯಾಕಂದ್ರೆ ಇವೆಲ್ಲ ಕರ್ಮ ಥಿಯರಿ ಬೇಸ್ಡೇನೆ. ಮೂರನೇದು, ಯಾವಾಗ ಫುಲ್ ಸ್ಟಾಪ್ ಇಡಬೇಕು ಗೊತ್ತಾ? Health, ಏಜು ಮರಿಬೇಡಿ. ನೀವು ಎಂಥ ಎನರ್ಜಿ ಇದ್ರೂ health, ಏಜು ಡಿಕ್ಲೈನಿಂಗ್ ಸ್ಟೇಜ್ ಬಂದೇ ಬರುತ್ತೆ. You have to take a retirement. Retirement ಅಂದರೆ ಎಕ್ಸಿಟ್ ಆಗಿ ಅಂದಿಲ್ಲ, ಎಲ್ಲಿ ಫುಲ್ ಸ್ಟಾಪ್ ಇಟ್ಬಿಟ್ಟು ಒಂದು ಸಿಸ್ಟಮ್ ಮಾಡಿಬಿಟ್ಟು ಬಿಡಬೇಕು ಅನ್ನೋದನ್ನು ನೀವು ಕಲ್ತಿರ್ಬೇಕು. ಎನಿ ಬಿಸ್ನೆಸ್ ಕೆಲವರು ನಾನು ಅಬ್ಸರ್ವ್ ಮಾಡಿದ್ದೀನಿ, ಇವತ್ತು ಒನ್ ಮ್ಯಾನ್ ಶೋ, ಎಲ್ಲ ನನ್ನ ಥ್ರೂನೇ ಆಗಬೇಕು, ನಾನೇ ಡಿಸಿಷನ್ ತೊಗೋಬೇಕು, ನನ್ನಿಂದನೇ ಆಗಬೇಕು, ಆ ಬಿಸ್ನೆಸ್ ಡೆವಲಪ್ ಆಗೋದೇ ಇಲ್ಲ. ಟ್ರಸ್ಟ್ ಇರ್ಬೇಕ್ರಿ, ಅಸೈನ್ ಮಾಡ್ಬೇಕ್ರಿ, ಜವಾಬ್ದಾರಿ ಕೊಡಬೇಕು, ಬೇರೆ ಲೀಡರ್ನ ಹುಟ್ಟಾಕ್ಬೇಕು. ಇವತ್ತು ದೊಡ್ಡ ದೊಡ್ಡ ಸಂಸ್ಥೆಗಳು ಅವನ ಅಪ್ಪನಿಗೆ ಇನ್ನೊಬ್ಬನ ಲೀಡರ್ ಮಾಡಕ್ಕೆ ಹೋಗೋದೇ ಇಲ್ಲ ಅವನು. ಯಾಕೆಲ್ಲ ಆಸೆ, ಮಾಯೆ, ಆ ಮಾಯೆ ಒಳಗಡೆ ಸಿಗಾಕೊಂಡ್ಬಿಡ್ತಾನೆ, ತಾನೂ ನೆಮ್ಮದಿಯಾಗಿರಲ್ಲ, ಬಿಸ್ನೆಸ್ಸು ನೆಕ್ಸ್ಟ್ ಲೆವೆಲ್ ಒಳಗಡೆ. ಎಂತೆಂಥ ದೊಡ್ಡ ದೊಡ್ಡ ಸಂಸ್ಥೆ ನೀವು ನೋಡಿ ಸೆಕೆಂಡ್ ಲೈನ್ ರೆಡಿ ಆಗಿರಲ್ಲ. ಎಲ್ಲಿ ಪ್ರಾಬ್ಲಮ್ಮು? ನಮ್ಮ ಮೈಂಡ್ ಸೆಟ್. ಆಮೇಲೆ ಸೆಕೆಂಡ್ ಲೈನ್ ಅಂದಿದ್ಕೊಳ್ಳಿ ನಮ್ಮ ಮಕ್ಕಳೇ ಆಗಬೇಕು, ನಮ್ಮವರೇ ಆಗಬೇಕು. No sorry, who is qualified for that post? You have to make arrangement right now. And retirement ಅನ್ನೋದು ನೀವು ತೊಗೊಳ್ಳೇಬೇಕಾಗತ್ತೆ. ಯಾಕೆ ಅಂದರೆ ನೆಕ್ಸ್ಟ್ ಟೈಮ್ ನೀವು ರೆಡಿ ಮಾಡದೆ ಹೋದರೆ ಆ ಕಂಪ್ನಿ ನಂಬ್ಕೊಂಡು ಸುಮಾರು ಜನ ಇರ್ತಾರೆ ಬಿಸ್ನೆಸ್ಸಲ್ಲಿ. ಸೊ ಬಿಸ್ನೆಸ್ ನೀವು ಸ್ಟಾರ್ಟ್ ಮಾಡಿದ ಕೂಡಲೇ mentally prepare for the exit. ಯಾಕಂದರೆ ಲೈಫ್ ಶುರು ಆಯಿತು ನಾವು ಎಕ್ಸಿಟ್ ಆಗೋದು ಗ್ಯಾರಂಟಿ. ಬಿಸ್ನೆಸ್ಸಲ್ಲೂ ನಾವು ಯಾವಾಗ ಫುಲ್ ಸ್ಟಾಪ್ ಇಡಬೇಕು ಅಲ್ಲಿ ಇಡಲೇಬೇಕು. ಹಿಂಗೇ ನಡೀತಿರುತ್ತಾ ಸರ್? ಇಷ್ಟು ನೋಡ್ಕೊಂಡೋಗಿ ದೊಡ್ಡ ದೊಡ್ಡ ಎಂಪೈರೇ ಇಲ್ಲ ಇವತ್ತು, ದೊಡ್ಡ ದೊಡ್ಡ ಬಿಸ್ನೆಸ್ ಆರ್ಗನೈಸೇಷನ್ ಇಲ್ಲ. Because one man show ಆಗಕೂಡದು. ಟಾಟಾ ನೋಡಿ, ಭೂಮಿ ಕಲ್ ಮೇಲಾದರೂ ಅದು ಯಾವತ್ತೂ ಡೌನ್ ಆಗಲ್ಲ. ಯಾಕಂದರೆ it's not one man show, it's an group, it's a trust based organisation. ಆಮೇಲೆ ಪ್ರತಿಯೊಂದು ಟಾಟಾ ಅವರು ಕೊಡೋದ್ರ ಕಡೆ ಮಾತ್ರ ಇರುತ್ತೆ, ಮಾಡೋದ್ರ ಕಡೆ ಇಲ್ಲವೇ ಇಲ್ಲ ಅವರು.
ತುಂಬಾ ಬ್ಯೂಟಿಫುಲ್ ಆಗಿ ಹೇಳಿದ್ರಿ sir, with good example. Sir, ಈಗ ಒಂದು ಸ್ಮಾಲ್ ಬ್ರೇಕ್ ತಗೊಳ್ಳೋಣ. ವೀಕ್ಷಕರೇ, ಇಂಟ್ರೆಸ್ಟಿಂಗ್ ಆಗಿ ಹೋಗ್ತಾ ಇರೋಂಥ ನಮ್ಮ your choice ಕಾರ್ಯಕ್ರಮದಲ್ಲಿ ಸಣ್ಣ ವಿರಾಮ.